ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಇಂದು ಮೈಸೂರು ಜಿಲ್ಲೆಯ ಹುಣಸೂರಿನ ತಾಲೂಕು ಕಚೇರಿಗೆ ಧಿಡೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ತಾಲೂಕು ಕಚೇರಿಯಲ್ಲಿ ನಡೆಯುವ ಕಾರ್ಯವೈಖರಿಯ ಕುರಿತು ಸಿಬ್ಬಂದಿಯೊಂದಿಗೆ ಚರ್ಚಿಸಿ ಮಾಹಿತಿ ಪಡೆದುಕೊಂಡರು. ಈ ವೇಳೆ ಇ-ಆಫೀಸ್ ಸಮರ್ಪಕವಾಗಿ ಕಾರ್ಯನಿರ್ವಹಿಸದ ಹಿನ್ನೆಲೆಯಲ್ಲಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಜನರಿಗೆ ಅಗತ್ಯ ಸೇವೆಗಳನ್ನು ಒದಗಿಸುವಲ್ಲಿ ಯಾವುದೇ ಕಾರಣಕ್ಕೆ ವಿಳಂಬ ಮಾಡಬಾರದು ಎಂದು ಸಿಬ್ಬಂದಿಗೆ ಸಚಿವರು ಸೂಚನೆ ನೀಡಿದರು. ಅಲ್ಲದೆ ಸಾರ್ವಜನಿಕರಿಂದ ಬಂದ ಅರ್ಜಿಗಳನ್ನು ಕಳೆದ 6 ತಿಂಗಳಿನಿಂದ ವಿಲೇವಾರಿ ಮಾಡದೆ ಸಬೂಬು ಹೇಳುತ್ತಿದ್ದ ಸಿಬ್ಬಂದಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಜನರ ಕೆಲಸಗಳನ್ನು ತ್ವರಿತಗತಿಯಲ್ಲಿ ಮಾಡಬೇಕು ಎಂದು ನಿರ್ದೇಶನ ನೀಡಿದರು.
ಕಂದಾಯ ಇಲಾಖೆಯಲ್ಲಿ ಆಗ್ತಾನೆ ಬಂದಿದೆ. ಯಾವ್ದು ಮಾಡ್ಬೋದು, ಯಾವ್ದು ಮಾಡಕ್ ಆಗಲ್ಲ, ಯಾವ್ದಕ್ಕೆ ನಿಮ್ಗೆ ಪವರ್ಸ್ ಇದೆ, ತಹಶೀಲ್ದಾರ್ಗೆ ಇದೆ, ಎಸಿಗೆ ಇದೆ, ನ್ಯಾಯಾಲಯಕ್ಕೆ ಕೋರ್ಟ್ಗೆ ಇದೆ, ನಿಮ್ಗೆ ಗೊತ್ತಿದೆ.
ಇಲ್ಲಿ ಬನ್ನಿ ಸರ್.
ಅದಕ್ಕೆ ಈ ಆಫೀಸ್ ಮಾಡಬಾರ್ದು ಅಲ್ವಾ? ಯಾರ ಹತ್ರ ಬಾಕಿ ಇದೆ ಅಂತ ಹುಡುಕ್ಬೇಕಾದ್ರೆ ಇನ್ನೊಂದ್ ದಿನ ಬೇಕು. ಯಾರು ಕೇಳೋ ಹಾಗಿಲ್ಲ, ಯಾರು ಜವಾಬ್ದಾರಿಲ್ಲ, ಅಕೌಂಟಬಿಲಿಟಿ ಇಲ್ಲ ತಾನೇ ಅದಕ್ಕೆ. ಅದಕ್ಕೆ ನೀವು ಇದೇ ಸಿಸ್ಟಮ್ ಮುಂದುವರಿಬೇಕು, ಈ ಆಫೀಸ್ ಸಿಸ್ಟಮ್ ಬರಬಾರ್ದು. ಕರೆಕ್ಟಾ? ನೀವು ಏನೋ ದೊಡ್ಡ ಕೆಲಸ ಮಾಡ್ತಾ ಇದ್ದೀರಿ ಅಂತಾನೂ ಗೊತ್ತಾಗ್ಬೇಕು. ಯಾರು ಬಂದವರಿಗೆ ಇದನ್ನ ಈ ಫೈಲ್ ಎದುರು ಹೋಗ್ಬಿಡ್ಬೇಕು. ಭಾರಿ ಕೆಲಸ ಮಾಡ್ತಾ ಇದ್ದಾರೆ, ಫೈಲ್ಗಳು ನೋಡಿ ಎಷ್ಟಿದಾವೆ, ಇದ್ರ ಮಧ್ಯೆ ಯಾವ್ದಾದ್ರು ಒಂದ್ ಸಬ್ಜೆಕ್ಟ್ ಕೇಳಿದ್ರೆ ಯಾರಿಗೂ ಹುಡ್ಕಕ್ಕಾಗಲ್ಲ.
ಮಂಜು.